ಸ್ವಾರಸ್ಯಕರವಾದ ವಿಷಯ ನಿಮ್ಮ ಜೊತೆಗೆ ನಾನು ಶೇರ್ ಕೂಡ ಮಾಡ್ತಾ ಇದ್ದೇನೆ. ಸೊ ಎಲ್ಲಿ ಸಹ
15ನೇ ತಾರೀಕು ಕಳೆದ ಮೇಲೆ ಉಂಟಲ್ಲ, ನಮಗೆ ಮಕ್ಕಳಿಗೆ ತಾಯಂದಿರಿಗೆಲ್ಲ ತುಂಬ ಖುಷಿ. ಯಾಕೆ ಅಜ್ಜಿ ದೊಡ್ಡ entrepreneur ಅಂತ, ಅಂದರೆ entrepreneur entrepreneur ಎಂತ ಹೇಳುದು ಪ್ರೊನೌನ್ಸಿಯೇಷನ್, ಎಲ್ಲರೂ ಸಹ ನಾವು ಮರಕ್ಕೆ ಹತ್ತಿ ಅದೇ ನಮಗೆ ಅದೇ ಖುಷಿ. ಇದು ಗೇರು ಹಣ್ಣು ಕೊಯ್ಯುವುದು ಹೆಕ್ಲಿಕ್ಕೆ ಮನಸ್ಸಿಲ್ಲ, ಯಾಕೆಂದರೆ ಅದರ ಕೊಳೆತದು ಹುಳ. ಅಜ್ಜಿಗೆ ಉಂಟಲ್ಲ ಎಜುಕೇಷನ್ ಎಷ್ಟಿತ್ತು ಗೊತ್ತಿಲ್ಲ, ಬಟ್ ಅವರು ಎಷ್ಟು ಆ್ಯಕ್ಟಿವ್ ಇದ್ದರು ಅಂತ ಉಂಟಲ್ಲ, ನನಗೆ ಅಷ್ಟು ನೆನಪುಂಟು. ನಾವೊಂದು 3 ಕಸಿನ್ಸ್ ಇದ್ದೇವೆ ಅಜ್ಜಿ. ಹಾಗೆ ನಾವು ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಆಟವೇ ಆಡಿದ್ದಿರ್ಬೋದು, ಆದರೆ ಸಹ ಗುಡ್ಡೆ ಸುತ್ತಿದ ನೆನಪೆಲ್ಲ ಉಂಟಲ್ಲ ಈಗ ಅಲ್ಲಿ ಹೈಡ್ ಆ್ಯಂಡ್ ಸೀಕ್ ಆಡೋದು. ಮತ್ತೆ ಉಂಟಲ್ಲ ನಮ್ಮ ಸಣ್ಣ ಸಣ್ಣ ಮಕ್ಕಳಿರ್ತಾರಲ್ಲ ನಮ್ಮ ಕಸಿನ್ಸ್ ಎಲ್ಲ, ಅವರನ್ನೆಲ್ಲ ತಪ್ಪಿಸಿ ನಾವೆಲ್ಲ ಓಡುದು, ಅವರನ್ನು ಹೆದರಿಸುವುದು ಗುಡ್ಡೆ.
ರಾಮ್ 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 ಅಮ್ಮು Ram Ram. Hi, good evening ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಿ? ಮತ್ತೆ ಸೌಖ್ಯ ಅಲ್ವಾ? ಖುಷಿಯಾಗಿದ್ದೀರಲ್ವಾ? ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತಿನ ವ್ಲಾಗ್ ತುಂಬ ಸ್ವಾರಸ್ಯಕರವಾಗಿದೆ. ನಾನು ಈವ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೇನೆ, ಫುಲ್ ಈವ್ನಿಂಗ್ ರುಟೀನ್ ನೋಡಿ. ಒಂದು 10 ನಿಮಿಷ 12 ನಿಮಿಷದಲ್ಲಿ ನಾನು ಈವ್ನಿಂಗಲ್ಲಿ ಎಂಥದ್ದೆಲ್ಲ ವರ್ಕ್ ಮಾಡ್ತೇನೆ ಅಂತ ಇನ್ ಡೀಟೇಲ್ ಆಗಿ ತೋರಿಸ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ಸ್ವಾರಸ್ಯಕರವಾದ ವಿಷಯ ನಿಮ್ಮ ಜೊತೆಗೆ ನಾನು ಶೇರ್ ಕೂಡ ಮಾಡ್ತಾ ಇದ್ದೇನೆ. ಸೊ ಎಲ್ಲಿ ಸಹ ಮಿಸ್ ಮಾಡದೆ ಎಂಜಾಯ್ ಮಾಡಿ ಆಯಿತಾ, ಪ್ಲೀಸ್. ಮತ್ತು ನೀವು ಉಂಟಲ್ಲ ಅಲ್ಲಿ ನೋಡ್ತಾ ನೋಡ್ತಾ ಲೈಕ್ ಕೊಡಲಿಕ್ಕೆ ಮರಿಬೇಡಿ ಆಯಿತಾ, ಪ್ಲೀಸ್ ಆಯಿತಾ. ನೀವು ಲೈಕ್ ಕೊಡೋದ್ರಿಂದ ಉಂಟಲ್ಲ ನನ್ನ ವೀಡಿಯೋದ ಕ್ವಾಲಿಟಿ ಒಳ್ಳೆದುಂಟು ಅಂತ ಬೇರೆ ನೋಡುವವರಿಗೆಲ್ಲ ಗೊತ್ತಾಗ್ತದೆ. ಸೊ ತುಂಬ ಲೈಕ್ ಇದೆ ವೀಡಿಯೋಸನ್ನು ಕೆಲವರು vlogging channel ನೋಡುವವರು ಇರ್ತಾರಲ್ಲ, ಸೊ ಅವರು ನೋಡ್ತಾರೆ, ಅಂದರೆ ಇವರಿಗೆ ಎಷ್ಟು ಲೈಕ್ಸ್ ಉಂಟು ಎಷ್ಟು ಕಾಮೆಂಟ್ಸ್ ಉಂಟು ಅಂತ ನೋಡಿ ಅದರ ಮೇಲೆ ಅವರು ಆ ವಿಡಿಯೋವನ್ನು ನೋಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡುವವರು ಇರ್ತಾರೆ. ಆದ ಕಾರಣ ನೀವು ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟ್ ಎಲ್ಲ ಸಣ್ಣದು ಹಾಯ್ ಹೇಗಿದ್ದೀರಿ ಆ ಥರ ಎಲ್ಲ ಕೊಟ್ಟರೆ ಉಂಟಲ್ಲ ಅವರಿಗೆ ಅನ್ನಿಸ್ತದೆ, ಇವರ ವ್ಲಾಗ್ ತುಂಬ ಒಳ್ಳೆದುಂಟು, ಮತ್ತು ಇವರು ತುಂಬ ಅಂದರೆ ಸಬ್ಸ್ಕ್ರೈಬರ್ ಜೊತೆ ತುಂಬ ಮಿಂಗಲ್ ಆಗ್ತಾರೆ, ಆ ಥರದ ಫೀಲ್ ಬರ್ತದೆ, ನನಗೆ ಸ್ವಲ್ಪ ವ್ಯಾಲ್ಯೂ ಅಡಿಷನ್ ಆಗ್ತದೆ. ಹಾಗೆ ಪ್ಲೀಸ್ ಮರಿಬೇಡಿ ಆಯಿತಾ. ಅಂದರೆ ನೀವು ಮರ್ತೇ ಕೊಡದೇ ಇರೋದು ಅಂತ ಗೊತ್ತುಂಟು ನನಗೆ, ಆದ ಕಾರಣ ಪ್ಲೀಸ್ ಕೊಡಿ ಆಯಿತಾ. ಹಾಗೆ ಹೋಗುವಲ್ಲ ನೋಡುವ ಇವತ್ತಿನ ಈವ್ನಿಂಗ್ ರುಟೀನ್ ನೋಡುವ ಆಯಿತಾ. ನನಗೆ ಉಂಟಲ್ಲ ಈ ಎಡದ ಕಣ್ಣಲ್ಲಿ ನೀರು ಬರೋದು, ಬಟ್ ದೃಷ್ಟಿದೋಷ ಅಂತ ಸಹ ನನಗೆ ಗೊತ್ತಾಗೋದಿಲ್ಲ, ಯಾಕೆ ನೀರು ಬರೋದು ಗೊತ್ತಿಲ್ಲ. ತಲೆಗೆ ಎಣ್ಣೆ ಹಾಕದೆ ನೀರು ಬರುದಾ ಅಥವಾ ನನಗೆ ನಾವು ನೋಡಿ ಎಡಕೈಯಲ್ಲಿ ಜಾಸ್ತಿ ಅಲ್ಲ ಮೊಬೈಲ್ ಇಟ್ಕೊಳ್ಳೋದು ಮತ್ತು ಹೀಗೆ ವಿಡಿಯೋ ಎಲ್ಲ ಮಾಡೋದು, ಸೊ ಆ ಕಾರಣವ ಗೊತ್ತಿಲ್ಲ. ನಿಮ್ಗೆ ಎಂತಾದರೂ ಐಡಿಯಾ ಇದ್ದರೆ ಹೇಳಿ ಆಯಿತಾ. ನನಗೆ ಮತ್ತೆ ಡಾಕ್ಟ್ರ್ ಹತ್ರ ಹೋಗಲಿಕ್ಕೆ ಭಯ ಅಂತ, ಅವ್ರು ಬೇರೆ ಎಂಥದ್ದಾದರೂ ಹೇಳಿದರೆ ಅಂತ ನನಗೆ ತುಂಬ ಭಯ ಆಗೋದು ಡಾಕ್ಟ್ರ್ ಹತ್ರ, ಅದಕ್ಕೆ ನಾನು ಹೋಗಲಿಕ್ಕೆ ರೆಡಿ ಇಲ್ಲ ಅಂತೂ. ನನಗೀಗ ಸ್ವಲ್ಪ ಕಷ್ಟ ಆಗ್ತಾ ಉಂಟು ಇದು ಮಾಡಲಿಕ್ಕೆ. ಹಾಗೆ ಬನ್ನಿ ಹೋಗುವ, ನಾವು ಈವ್ನಿಂಗ್ ರುಟೀನ್ ಎಲ್ಲ ಮಾಡುವ ಇವತ್ತು, ಬನ್ನಿ.
ಈ ಮಾರ್ಚ್ ತಿಂಗಳ ಒಂದು 15ನೇ ತಾರೀಕು ಕಳೆದ ಮೇಲೆ ಉಂಟಲ್ಲ, ನಮಗೆ ಮಕ್ಕಳಿಗೆ ತಾಯಂದಿರಿಗೆಲ್ಲ ತುಂಬ ಖುಷಿ. ಯಾಕೆ ಗೊತ್ತುಂಟಾ? ಮಕ್ಕಳಿಗೆ ಅಜ್ಜಿ ಮನೆಗೆ ಹೋಗುವ ಖುಷಿ, ತಾಯಂದಿರಿಗೆ ಅವರ ತಾಯಿ ಮನೆಗೆ ಹೋಗುವ ಖುಷಿ, ಹೌದಾ ಅಲ್ವಾ? ಸಮ್ಮರ್ ವೆಕೇಷನಲ್ಲಿ ನಾವೆಲ್ಲ ನಮ್ಮ ಅಜ್ಜಿ ಮನೆಗೆ ಹೋಗುದು. ಈಗಿನವರಿಗೆಲ್ಲ ಅಂದರೆ ಅಜ್ಜಿ ಮನೆಗೆ ಹೋಗುವ ಒಂದು ಆಪರ್ಚುನಿಟಿಯೇ ಇಲ್ಲ. ಎಲ್ಲ ಸಮ್ಮರ್ ಕ್ಯಾಂಪು ಅದು ಇದು, ಮತ್ತು ಸಮ್ಮರ್ ಇದು ಹಾಲಿಡೇ ಸ್ಟಡೀಸ್ ಅಂತೆಲ್ಲ.
ನಾನಲ್ಲಿ ಸ್ವಲ್ಪ ಹಾಳೆ ಸೋಗೆ ಎಲ್ಲ ರಾಶಿ ಹಾಕಿ ಅದನ್ನೆಲ್ಲ ಚಂದ ಮಾಡಿ ಅಲ್ಲಿ ಸಣ್ಣ ಸಣ್ಣ ಮಾಡಿ ಸಪುರ ಸಪುರ ಮಾಡಿ ಕಟ್ ಮಾಡಿ ಹಾಕಿದ್ದೇನೆ. ಅವಳೆಂತ ಗೊತ್ತುಂಟಾ, ವೃದ್ಧಿ ಇದ್ದಾಳಲ್ಲ, ಅವಳು ಹೋಗಿ ಮೇದ ಹಾಗೆ ಮಾಡುದು, ಮತ್ತು ಅಡಿಕೆ ಗಿಡಕ್ಕೆ ಬಾಯಿ ಹಾಕುದು. ಅದಕ್ಕೆ ಅವಳ ಹತ್ರವೇ ನಿಂತುಕೊಂಡು ಹಾಳೆಯನ್ನೆಲ್ಲ ಸಪುರ ಸಪೂರ ಮಾಡಿ ನಾನು ಕಟ್ ಮಾಡಿದ್ದೇನೆ.
ನಮ್ಮ ಕಾಲದಲ್ಲಿ ಹಾಗೆ ಅಲ್ಲ, ನಮಗೆ ನೇಚರಲ್ಲೆಲ್ಲ ತುಂಬ ಸ್ಟಡಿ ಮಾಡಲಿಕ್ಕೆಲ್ಲ ಸಿಗ್ತಾ ಇತ್ತಲ್ಲ. ನಾವು ಈ ರಜೆಯಲ್ಲಿ ನೋಡಿ ಗೇರು ಹಣ್ಣು ಆಗುದು, ಮಾವಿನ ಹಣ್ಣು ಆಗುದು, ಗುಡ್ಡೆಯಲ್ಲಿ ಕರಂಡೆ ಹುಳಿ ಆಗುದು, ಮತ್ತು ಕಟ್ಟಿಗೆ ಒಟ್ಟು ಮಾಡೋದು, ಹೀಗೆಲ್ಲ ಕಂಡಪಟ್ಟೆ ಕೆಲಸ ಅಲ್ಲ. ಹಾಗೆ ನನಗೆ ನನ್ನ ಅಜ್ಜಿ ಮನೆಯದು ತುಂಬ ನೆನಪಾಗೋದು. ನಾನು ಬೆಳೆದದ್ದೇ ಅಜ್ಜಿ ಮನೆಯಲ್ಲಿ. ಆದರೆ ಈ ಹೊತ್ತಿನಲ್ಲಿ ಉಂಟಲ್ಲ, ಅಜ್ಜಿ ಮನೆಗೆ ಎಲ್ಲರೂ ಸಹ ಬರ್ತಾರೆ, ನನ್ನ ದೊಡ್ಡಮ್ಮ ಚಿಕ್ಕಮ್ಮನ ಮಕ್ಕಳು ಅವರೆಲ್ಲ. ಅಂದರೆ ತುಂಬ ದಿವಸ ಎಲ್ಲ ನಿಲ್ಲೋದಿಲ್ಲ, ಒಂದು 10 ದಿವಸ 15 ದಿವಸ, ಕೆಲವೊಮ್ಮೆ 2-3 ದಿವಸ ಸಹ ಉಂಟು. ಬಟ್ ಅಪರೂಪಕ್ಕೆ ಒಮ್ಮೆ ಸ್ವಲ್ಪ ಜಾಸ್ತಿ ದಿವಸ ನಿಲ್ಲುವುದು ಸಹ ಉಂಟು. ಹಾಗೆ ನಾವು ಕಸಿನ್ಸ್ ಎಲ್ಲ ಒಟ್ಟಿಗೆ ಆಗಿ ಎಲ್ಲ ಗಮ್ಮತ್ತು ಮಾಡೋದಲ್ಲ. ನನ್ನ ಅಜ್ಜಿದಾರಲ್ಲ, ಅಜ್ಜಿ ದೊಡ್ಡ entrepreneur ಅಂತ, ಅಂದರೆ entrepreneur entrepreneur ಎಂತ ಹೇಳೋದು ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ. ಅವರು ಭಯಂಕರ ಸ್ಕಿಲ್ಡ್. ನನ್ನ ಅಜ್ಜಿ ಮನೆಯಿಂದ ಹೊರಗೆ ಹೊರಗೆ ಉಂಟಲ್ಲ, ಎಲ್ಲ ಒಳ್ಳೆ ಕೆಲಸ ಎಲ್ಲ ಮಾಡುವವರು. ಅವರು ನೋಡಿ ಹುಣಸೆ ಹುಳಿದು ಬೀಜ ತೆಗೆದು ಅದನ್ನು ಸೇಲ್ ಮಾಡ್ತಾಯಿದ್ರು. ಮತ್ತು ಇದು ಮಡಲಿನಿಂದ ಗುಡಿಸುವ ಪೊರಕೆ ಮಾಡಿ ಅದನ್ನು ಸೇಲ್ ಮಾಡ್ತಾಯಿದ್ರು. ಮತ್ತು ಕಟ್ಟಿಗೆ ಸೇಲ್ ಮಾಡ್ತಾಯಿದ್ರು. ಹಾಗೆ ತೆಂಗಿನ ಚೆಪ್ಪು ಅದು ಸೇಲ್ ಮಾಡ್ತಾಯಿದ್ರು. ಇದರಲ್ಲೆಲ್ಲ ಉಂಟಲ್ಲ ನಮ್ಮನ್ನು ಸಹ ಒಟ್ಟಿಗೆ ಸೇರಿಸ್ತಾ ಇದ್ರು ಅವರು. ಅಂದರೆ ತೂಕ ಮಾಡಲಿಕ್ಕೆಲ್ಲ ಉಂಟಲ್ಲ, ಅವರು ನಮ್ಮನ್ನು ಕರೀದು, ಅವರಿಗೆ ಕಣ್ಣು ಕಾಣುವುದಿಲ್ಲಲ್ಲ ಅದು ಎಷ್ಟು ತೂಕದ ಕಲ್ಲಿನ ಅಚ್ಚು ಅಂತ ಹೇಳಿ. ಹಾಗೆ ನಮಗೆ ಅಜ್ಜಿಯ ಈ ಆ್ಯಟಿಟ್ಯೂಡೆಲ್ಲ ತುಂಬ ಈಗ ಸಹ ಮರೆಯುವುದಿಲ್ಲ. ನಮ್ಮ ಮಕ್ಕಳನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗುದು ಮಾವಿನ ಹಣ್ಣು ಹೆಕ್ಕಲಿಕ್ಕೆ, ಅದು ಇದು ಮಾಡಲಿಕ್ಕೆ, ಮಾಂಬಳ ಮಾಡಲಿಕ್ಕೆ, ಮತ್ತು ಮಧ್ಯಾಹ್ನದ ಊಟಕ್ಕೆ ಸಾಸಮಿ ಮಾಡಲಿಕ್ಕೆಲ್ಲ. ಮತ್ತು ಗುಡ್ಡೆಗೆ ಕರ್ಕೊಂಡು ಹೋಗುದು ನಮ್ಮನ್ನು ಇದು ಗೇರು ಹಣ್ಣು ಕೊಯ್ಲಿಕ್ಕೆ. ನಮಗೆ ಉಂಟಲ್ಲ ಗೇರು ಹಣ್ಣು ಹೆಕ್ಕುವುದಕ್ಕಿಂತ ಜಾಸ್ತಿ ಮರಕ್ಕೆ ಹತ್ತುವುದೇ ಖುಷಿ ನಮಗೆ. ನನ್ನ ಕಸಿನ್ಸ್, ನಾವು ಹುಡುಗಿಯರು ಎಲ್ಲರೂ ಸಹ ನಾವು ಮರಕ್ಕೆ ಹತ್ತಿ ಅದೇ ನಮಗೆ ಅದೇ ಖುಷಿ, ಇದು ಗೇರು ಹಣ್ಣು ಕೊಯ್ಯುವುದು. ಹೆಕ್ಕಲಿಕ್ಕೆ ಮನಸ್ಸಿಲ್ಲ, ಯಾಕೆಂದರೆ ಅದರ ಕೊಳೆತದ್ದು ಹುಳ ಎಲ್ಲ ಮೆಜಿಲಿಕೊಂಡೆಲ್ಲ ಇರ್ತದೆ, ಅಂಥದ್ದೆಲ್ಲ ಇರ್ತದೆ. ಸೊ ನಮಗೆ ಅದಕ್ಕೆ ಮರಕ್ಕೆ ಹತ್ತಲಿಕ್ಕೆ ಹೋಗುದು, ಮರಕ್ಕೆ ಹತ್ತಲಿಕ್ಕೆ ನಮಗೆ ಅವಕಾಶ ಇಲ್ಲ, ದೊಡ್ಡವರಿಗೆ ಮಾತ್ರ. ಅಂದರೆ ಅವರು ಉದ್ದ ಇರ್ತಾರೆ, ಮತ್ತು ದೊಡ್ಡ ದೋಂಟಿ ಕೊಟ್ಟರೆ ಅವರು ಬೇಗ ಕೊಯ್ತಾರಲ್ಲ, ಹಾಗೆ ನಾವೆಲ್ಲ ಹೆಕ್ಕಬೇಕು. ಹೆಕ್ಕಿ ಆದಮೇಲೆ ಉಂಟಲ್ಲ ಆ ಗೇರು ಹಣ್ಣಿನ ಬೀಜವನ್ನು ಸಪ್ರೇಟ್ ಮಾಡುವ ಒಂದು ಹಿಂಸೆ ಯಾರಿಗೆ ಸಹ ಬೇಡ ಆಯಿತಾ. ಅದು ಕೊಳೆತದ್ದು, ಕಾಗೆ ತಿಂದದ್ದು, ಬಾವಲಿ ತಿಂದದ್ದು, ಮತ್ತೆ ಎಲ್ಲ ಬಿಜಿ ಬಿಜಿಯಾಗಿ ಬಾವಲಿ ಉಂಟಲ್ಲ ಅದನ್ನು ಚೀಪಿ ಚೀಪಿ ಎಲ್ಲ ಬಿಸಾಡಿರುದು ಆಯಿತಾ. ಅದೆಲ್ಲ ನಾವು ಸಪ್ರೇಟ್ ಮಾಡೋದು ಹೇಳಿದರೆ ಈಗ ಎಣಿಸುವಾಗ ಗಮ್ಮತ್ತಾಗ್ತದೆ. ಆಗ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ಅದು ವಾಸನೆ ಸಹ, ಅದರಲ್ಲಿ ಹುಳ ಸಹ, ಕಸ ಕೂಡ. ಹೀಗೆ ನಮ್ಮ ಅಜ್ಜಿ ಉಂಟಲ್ಲ ನಮಗೆ ಇಂಥ ಪಾಠ ಎಲ್ಲ ತುಂಬ ಕಲಿಸಿಕೊಟ್ಟಿದ್ದಾರೆ.
ನನಗೆ ಮದುವೆ ಆದಮೇಲೆ ಸಹ ಇಲ್ಲಿ ಸ್ವಲ್ಪ ಗೇರು ಮರ ಎಲ್ಲ ಇತ್ತು. ಸೊ ನಾನು ಹೆಕ್ಲಿಕ್ಕೆಲ್ಲ ಬರ್ತಾ ಇದ್ದೆ. ಮತ್ತು ನಾವು ಅದನ್ನು ಕಡ್ದು ರಬ್ಬರೆಲ್ಲ ಹಾಕಿದ್ದಾಯ್ತು. ಅದೊಂದು ದೊಡ್ಡ ಲಾಸ್ ಆಯ್ತಲ್ಲ. ಇನ್ನು ನನ್ನ ಅಜ್ಜಿದು ಹೇಳ್ತೇನೆ ಕತೆ. ಮತ್ತು ಅವರು ಈ ಗೇರು ಬೀಜ ಉಂಟಲ್ಲ, ಅದನ್ನೆಲ್ಲ ಅವರು ಇದು ಮಾಡೋದು, ಅವರೇ ಸೇಲ್ ಮಾಡಿ ಆ ಹಣವನ್ನು ಅವರು ಹಾಗೆ ತೆಗೆದಿಟ್ಟು ಉಂಟಲ್ಲ, ಎಲ್ಲ ಅವರ ಹೆಣ್ಣು ಮಕ್ಕಳ, ಗಂಡು ಮಕ್ಕಳ, ಮತ್ತು ಪುಳ್ಳಿ ಅಡಿಗಳು ಹೇಳ್ತಾರಲ್ಲ, ಮೊಮ್ಮಕ್ಕಳ ಹೆಸರಲ್ಲೆಲ್ಲ ಬ್ಯಾಂಕಲ್ಲಿ ಹಾಕೋದು. ಒಂದು ನಯಾ ಪೈಸೆ ಅವರು ಬಟ್ಟೆಗೆಲ್ಲ ಹಾಕ್ತಾ ಇರಲಿಲ್ಲ. ಅವರಿಗೆ ಗೊತ್ತುಂಟು ನೋಡಿ, ಚಿನ್ನಕ್ಕೆ ಒಳ್ಳೆ ವ್ಯಾಲ್ಯೂ ಉಂಟು. ಹಾಗೆ ಅವರು ಹಾಗೆ ಇಟ್ಟು ಮಕ್ಕಳಿಗೆಲ್ಲ ಮದುವೆಗೆಲ್ಲ ಚಿನ್ನ ಎಲ್ಲ ಮಾಡಿಸಿಕೊಡೋದು. ಅಜ್ಜಿಗೆ ಉಂಟಲ್ಲ ಎಜುಕೇಷನ್ ಎಷ್ಟಿತ್ತು ಗೊತ್ತಿಲ್ಲ, ಬಟ್ ಅವರು ಎಷ್ಟು ಆ್ಯಕ್ಟಿವ್ ಇದ್ದರು ಅಂತ ಉಂಟಲ್ಲ, ನನಗೆ ಅಷ್ಟು ನೆನಪುಂಟು. ನಾವೊಂದು 3 ಕಸಿನ್ಸ್ ಇದ್ದೇವೆ, ಅಜ್ಜಿಯ ಹಿಂದೆ ಮುಂದೆಯೇ ತಿರುಗ್ತಾ ಇದ್ದವರು. ಮತ್ತು ನಮಗೆ ಮರದ ಅಡಿಯಲ್ಲಿ ಬಿದ್ದ ಮಾವಿನ ಹಣ್ಣನ್ನುಂಟಲ್ಲ, ಅಲ್ಲೇ ನಮ್ಮ ಹತ್ರ ಒಂದು ಪಾತ್ರೆ ತರಲಿಕ್ಕೆ ಹೇಳುದು. ಪಾತ್ರೆ ತರಲಿಕ್ಕೆ ಹೇಳಿ ಆ ಮಾವಿನ ಹಣ್ಣಿನ ಸಿಪ್ಪೆ ತೆಗೆದು ಅಲ್ಲೇ ಕೈಯಲ್ಲಿ ಹಿಂಡಿ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಅಲ್ಲೇ ಮರದ ಅಡಿಯಲ್ಲಿ ಎಲ್ಲ ಕೂತ್ಕೊಂಡು ಕುಡಿಯುವುದು. ನಮಗೆಲ್ಲ ಗಲೀಜಾಗುದು, ಅಂದರೆ ಮಣ್ಣೆಲ್ಲ ಇರ್ತದಲ್ಲ ಅಂತ ಹೇಳಿ ತೊಳಿತೇವೆ. ಆಗೆಲ್ಲ ಟ್ಯಾಪಿನ ವ್ಯವಸ್ಥೆ ಎಲ್ಲ ಇತ್ತಲ್ಲಿ. ಹಾಗೆ ಅಲ್ಲಿ ಅಜ್ಜಿ ಮನೆ ಉಂಟಲ್ಲ, ಒಂದು ಗುಡ್ಡೆ ಮನೆ ಅಂತ ಒಂದಿತ್ತು, ಮತ್ತೊಂದು ನಮ್ಮದು ಮೂಲ ಮನೆ, ಕೆಳಗೆ ಒಂದು ಮನೆ. ಹಾಗೆ ಎರಡು ಮನೆಗೆ ಸಹ ನಟ ನಟಗೋರಿ ಬಿಸಿಲಿಗೆಲ್ಲ ತಿರುಗುವ ಕೆಲಸ ನಮಗೆ. ಮತ್ತು ಇದು ಎಂತ ಕಟ್ಟಿಗೆ ಹೊರುವ ಕೆಲಸ ಇತ್ತು. ಎಲ್ಲರ ಕೈಯಲ್ಲಿ ಸಹ ಉಂಟಲ್ಲ ಒಂದು 4 4 5 5 ಕಟ್ಟಿಗೆ ಎಲ್ಲ ಇಟ್ಟು ನಮ್ಮ ಹತ್ರ ಅದನ್ನು ಒಳಗೆ ಇಡಿಸುದು. ಮತ್ತು ನಾವು ಕೈಯೆಲ್ಲ ನೋಡುದು, ಯಾರ ಕೈಯಲ್ಲಿ ಜಾಸ್ತಿ ಅಚ್ಚಿ ಬಂದಿದೆ, ಯಾರ ಕೈಯಲ್ಲಿ ಕೈ ಜಾಸ್ತಿ ಕೆಂಪಾಗಿದೆ ಅಂತೆಲ್ಲ ನಾವು ನೋಡುದು. ಎಲ್ಲ ಗಮ್ಮತ್ತಿತ್ತು. ಮತ್ತು ಒಂದು ಮರೀಲಿಕ್ಕೇ ಸಾಧ್ಯ ಇಲ್ಲದ ವಿಷಯ ಅಂತ ಹೇಳಿದರೆ ಅಜ್ಜಿ ಮಾಡಿಕೊಡುವಂಥ ಲಿಂಬೆ ಹುಳಿದು ಜ್ಯೂಸ್. ಅವರಿಗೆ ಭಯಂಕರ ಇಷ್ಟ ಲಿಂಬೆ ಹುಳಿ ಜ್ಯೂಸ್ ಹೇಳಿದರೆ. ಅದೊಂದು ಗುಡ್ಡೆ ಮನೆ ಅಂತ ಇತ್ತು ಇದು. ಅಲ್ಲಿ ಆಗ ಯಾರು ಸಹ ಇರಲಿಲ್ಲ. ಅಜ್ಜಿ ನಮ್ಮನ್ನೆಲ್ಲ ಕಟ್ಟಿಕೊಂಡು ಹೋಗುದು ಅಲ್ಲಿಗೆ. ಅಲ್ಲಿ ಹೋಗಿ ಅಲ್ಲಿದು ಡೋರ್ ಓಪನ್ ಮಾಡಿದ ಕೂಡಲೇ ಆ ಲಿಂಬೆ ಹುಳಿದು ಪರಿಮಳ, ಅಂದರೆ ಹಿಂದಿನ ದಿವಸ ಅಥವಾ ಯಾವಾಗಲೂ ಹೋಗಿ ಮಾಡಿ ಬಂದಿರ್ತೇವಲ್ಲ ಅದರದ್ದು ಪರಿಮಳ, ನನಗೆ ಅದು ಭಾರಿ ಖುಷಿ. ಆಗ ಅದು ಮನೆ ಖಾಲಿತ್ತು. ಮತ್ತೆ ಅಲ್ಲಿ ನನ್ನ ಮಾವನಿಗೆಲ್ಲ ಮದುವೆ ಆದಮೇಲೆ ಅವರೆಲ್ಲ ಹೋದದ್ದು. ಸೊ ಅದೆಲ್ಲ ಸಣ್ಣ ಸಣ್ಣ ನೆನಪುಗಳು ಭಾರಿ ಖುಷಿ ನಮಗೆ. ಆ ಗುಡ್ಡೆಯಲ್ಲಿ ಗೇರು ಮರದ ಅಡಿಯಲ್ಲಿ, ಮತ್ತೆ ಅಲ್ಲಿ ಇದು ತೆಂಗಿನಕಾಯಿ ಎಲ್ಲ ಹೆಕ್ಲಿಕ್ಕಿತ್ತು. ಹಾಗೆ ನಾವು ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಆಟವೇ ಆಡಿದ್ದಿರ್ಬೋದು. ಆದರೆ ಸಹ ಗುಡ್ಡೆ ಸುತ್ತಿದ ನೆನಪೆಲ್ಲ ಉಂಟಲ್ಲ, ಈಗ ತುಂಬ ನೆನಪಾಗ್ತದೆ ಈ ಹೊತ್ತಿಗೆಲ್ಲ. ಈಗಿನ ಮಕ್ಕಳಿಗೆ ನೋಡಿ ಅಂತ ಅದಕ್ಕೆಲ್ಲ ಅವಕಾಶವೇ ಇಲ್ಲಲ್ಲ.
ಕೊಡು ಕೊಡು ಕೊಡು.
ಮತ್ತು ಅಲ್ಲಿ ಒಂದು ಸಣ್ಣ ಹಟ್ಟಿ ಸಹ ಇತ್ತು. ಆ ಹಟ್ಟಿಯಲ್ಲಿ ಅಜ್ಜಿ ಹೋಗಿ ಅಕ್ಕಚ್ಚು ಕೊಡೋದು. ಇದು ಗೇರು ಹಣ್ಣಿನ ರಾಶಿ ಉಂಟಲ್ಲ, ಗೇರು ಹಣ್ಣು ಉಳಿತದ, ಅದನ್ನೆಲ್ಲ ಒಂದು ಬಟ್ಟಿಯಲ್ಲಿ ಹಾಕಿ ನಮ್ಮ ಹತ್ರ ಮಕ್ಕಳ ಹತ್ರ ಕೈ ಕೈ ಹಿಡಿದು ಕೊಂಡೋಗಿ ಹಟ್ಟಿಗೆ ಬೈಪಣೆಗೆ ಹಾಕಿ ಅಂತೆಲ್ಲ ಹೇಳುದು. ಹಾಗೆ ನಮಗೆ ಅಜ್ಜಿ ಮಾವಂದಿರು ಮತ್ತು ಅತ್ತೆಯವರು ಸಹ ಹಾಗೆ, ಅವರೆಲ್ಲ ಅಡಿಗೆ ಕೋಣೆಯಲ್ಲೆಲ್ಲ ಬ್ಯುಸಿ ಇರ್ತಾರೆ. ಅಂದರೆ ಮಾವಿನ ಹಣ್ಣಿನ ಸೀಸನ್ ಅಂತ ಹೇಳಿದರೆ ಕೇಳುದು ಬೇಡ. ಮತ್ತೆ ಮಾವಿನ ಹುಳ ನೋಡುದು, ಅದರದ್ದು ರಸಾಯನ ಮಾಡುದು, ಸಾಸೆಮಿ ಮಾಡುದು, ಮತ್ತು ಮಾಂಬಳ ಹಾಕುದು, ಮತ್ತು ಇನ್ನೊಂದು ಹಲಸಿನ ಹಣ್ಣಿನ ಹಪ್ಪಳ ಮಾಡುದು.
ಹಣ್ಣಿನ
ಅಯ್ಯೋ ಹಪ್ಪಳದ ಕತೆ ಇನ್ನೊಂದು ದಿವಸ ನಾನು ಬೇರೆ ಹೇಳ್ತೇನೆ ಆಯ್ತಾ, ಅದು ದೊಡ್ಡ ಒಳ್ಳೆ ರೋಚಕ ಸ್ವಾರಸ್ಯಕರವಾದ ಕತೆ ಉಂಟು.
ದೇವರೇ.
ಮತ್ತು ನಾವು ಕರಂಡೆಕಾಯಿ ಎಲ್ಲ ಕೊಯ್ದು, ಅಲ್ಲಿ ಗುಡ್ಡೆಯಲ್ಲಿ ಎಲ್ಲ ಹೋಗಿ ಕರಂಡೆಕಾಯಿ ಕೊಯ್ಯುವುದು, ಅಲ್ಲಿ ಹೈಡ್ ಆ್ಯಂಡ್ ಸೀಕ್ ಆಡುದು. ಮತ್ತೆ ಉಂಟಲ್ಲ, ನಮ್ಮ ಸಣ್ಣ ಸಣ್ಣ ಮಕ್ಕಳಿರ್ತಾರಲ್ಲ, ನಮ್ಮ ಕಸಿನ್ಸ್ ಎಲ್ಲ, ಅವರನ್ನೆಲ್ಲ ತಪ್ಪಿಸಿ ನಾವೆಲ್ಲ ಓಡುದು, ಅವರನ್ನು ಹೆದರಿಸುವುದು ಗುಡ್ಡೆಯಲ್ಲಿ. ಅಂದರೆ ನಾವು ಯಾರು ಸಹ ಇಲ್ಲ, ಅವರೊಬ್ಬರೇ ಇರುವುದು, ಹಾಗೆಲ್ಲ ಉಂಟಲ್ಲ ಭಾರಿ ಗಮ್ಮತ್ತು. ಇದು ಸಮ್ಮರಿದ್ದು ಅಂತ ಹೇಳಿದರೆ. ಮತ್ತು ಒಂದು ಎಷ್ಟು ಗೇರು ಹಣ್ಣನ್ನು ಯಾವ ಯಾವ ಬಗೆಯಲ್ಲಿ ತಿಂತಾ ಇದ್ದೆವು ಅಂತ ಇಲ್ಲ. ಅದರಲ್ಲಿ ಸಹ ಗೇರು ಹಣ್ಣಲ್ಲಿ ಸಹ ವೈವಿಧ್ಯಮಯವಾದಂತಹ ಕಲರ್, ಕೆಂಪು, ಹಳದಿ, ಪಿಂಕ್, ಮತ್ತು ಕೆಂಪಲ್ಲಿ ಲೈನ್ ಬಂದದ್ದು, ಉರುಟಿದ್ದು, ಉದ್ದದ್ದು, ದೊಡ್ಡದು, ಚಿಕ್ಕದು, ಹೀಗೆಲ್ಲ ಎಷ್ಟು ಗಮ್ಮತ್ತು ಅಂತ ಹೇಳಿದರೆ. ಮತ್ತು ಆ ಗೇರು ಹಣ್ಣನ್ನೆಲ್ಲ ಉಂಟಲ್ಲ ನಾವು ಕಟ್ ಮಾಡಿ ಉಪ್ಪಲ್ಲಿ ಹಾಕಿ ಸಹ ತಿಂತಾ ಇದ್ದೆವು ಆಯಿತಾ. ಅದರದ್ದು ಸುನೆ ಎಲ್ಲ ತೆಗಿಬೇಕು. ಮತ್ತು ಕೆಲವೊಂದು ಸತಿ ಕೈಯಲ್ಲೆಲ್ಲ ಸುನೆ ಎಲ್ಲ ಆಗ್ತಿತ್ತು, ಕಪ್ಪು ಕಪ್ಪೆಲ್ಲ ಆಗ್ತಿತ್ತು, ಅದೆಲ್ಲ ನಮಗೆ ಭಯಂಕರ ಗಲೀಜೆಲ್ಲ ಆಗೋದು. ಹಾಗೆ ನಮ್ಮದು ದೊಡ್ಡ ಒಂದು ಗ್ರೂಪ್ ಇತ್ತು, ಕಸಿನ್ಸ್ ಎಲ್ಲ ಆಗ ಜಾಸ್ತಿ ಅಲ್ಲ. ಈಗ ನೋಡಿ ಮಕ್ಕಳಿಗೆ ಎಷ್ಟು ಒಂದು ಮಿಸ್ಸಿಂಗ್ ಕಸಿನ್ಸ್ ಎಲ್ಲ ಒಟ್ಟಿಗೆ. ಇದು ನನ್ನ ಅಜ್ಜಿ ಮನೆಯದ್ದು ಕತೆ. ನನ್ನ ತಾಯಿ ಮನೆಯದ್ದು ಕತೆ ರಜೆದು ಅದು ಬೇರೆ ಉಂಟು, ಅದು ಇನ್ನೊಂದು ದಿವಸ ನಾನು ಹೇಳ್ತೇನೆ. ಅದು ಸಹ ತುಂಬ ಖುಷಿ ವಿಷಯ. ರಜೆ ಅಂದರೆ ಎಲ್ಲರೂ ಸಹ ನಾವು ಮಿಕ್ಸ್ ಆಗುವಾಗ ಉಂಟಲ್ಲ ಹಾಗೆ. ಮತ್ತೆ ಮಾಂಬಳ ಹಾಕುದು, ಮಾಂಬಳ ಹಾಕಿ ಅಲ್ಲಿ ಒಣಗಲಿಕ್ಕೆ ಪುರ್ಸೊತ್ತಿಲ್ಲ ಆಯಿತಾ. ಹೋಗಿ ಅದನ್ನು ಸೈಡ್ ಸೈಡ್ ಹರಿದು ತಿಂದು ಸಹ ಆಯಿತು, ಬೈಗಳು ತಿಂದು ಸಹ ಆಯಿತು ಅದರ ಎಡೆಯಲ್ಲಿ. ಮತ್ತು ಅಲ್ಲಿ ಕಾಗೆ ಕಾಗೆ ಓಡಿಸಲಿಕ್ಕೆ ಕೆಲಸ ನಮಗೆ ಅಲ್ಲಿ ಕೂತ್ಕೊಂಡು. ಹಾಗೆಲ್ಲ ಒಂದು ಸ್ವಾರಸ್ಯಕರದ ವಿಷಯ. ಹಾಗೆ ನನ್ನ ಅಜ್ಜಿ ಇದ್ದಾರಲ್ಲ, ಅವರು ತುಂಬ ಅಂದರೆ ತುಂಬ ಒಂದು entrepreneur ಅಂತ ಹೇಳಬೇಕು. ನಂಗೆ ಗೊತ್ತಿಲ್ಲ, ಅದು ತಪ್ಪಿದರೆ ಕ್ಷಮಿಸಿ ಅದು ಪ್ರೊನೌನ್ಸಿಯೇಷನ್. ಹಾಗೆ ಮತ್ತು ಅದೇ ನೇಚರ್ ನನ್ನ ಅಮ್ಮನಿಗೆ ಸಹ ಬಂದಿತ್ತು. ಅಮ್ಮ ಸಹ ಹಾಗೆ, ನಾವು ಸಣ್ಣದಿರುವಾಗ ಬಟ್ಟೆ ಹೊಲಿದು ಎಲ್ಲ ನಮ್ಮನ್ನು ಸಾಕಿದಾಯ್ತಾ. ನಮಗೆ ಇನ್ನರ್ ವೇರ್ಸ್ ಎಲ್ಲ ಅಮ್ಮನೇ <laughs> ಹೊಲಿದು ಕೊಡ್ತಾ ಇದ್ದದ್ದು ಕಾಟನ್ ಬಟ್ಟೆಯಲ್ಲಿ. ಶಾಲೆಗೆ ಹೋಗಲಿಕ್ಕೆ ಬ್ಯಾಗು ಕೂಡ ಹಾಗೆ ಅಮ್ಮನೇ ಹೊಲಿದು ಕೊಡ್ತಾ ಇದ್ದದ್ದು, ಪ್ಯಾಂಟ್ ಮೆಟೀರಿಯಲ್ ಎಲ್ಲ ತಂದು. ಮತ್ತು ಅಮ್ಮನ ಒಂದು ಕತೆ ಬೇರೆ ಉಂಟು, ಅದು ಸಹ ನಾನು ನಿಮಗೆ ಹೇಳ್ತೇನೆ. ತುಂಬ ಅಂದರೆ ಈಗಿನವರೆಲ್ಲ ಉಂಟಲ್ಲ ಧೈರ್ಯ ತಗೊಳ್ಳುವಂತಹ ಅಂಥ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಅಮ್ಮನಿಗೆ ಎಂತ ಹೇಳಿದರೆ ಒಂದು ಅದೃಷ್ಟ ಕೈಗೂಡಲಿಲ್ಲ. ಅವರು ಎಷ್ಟು ಪ್ರಯತ್ನ ಪಟ್ಟರೆ ಸಹ ಕೊನೆಗೆ ಪಾಪ ಅವರು ಡಿಪ್ರೆಷನ್ಗೆ ಹೋಗಿ ಬಿಟ್ರಾಯ್ತಾ. ಅದು ನೋಡೋಣ, ನಿಮಗೆ ಬೇಸರ ಆಗೋದಾದರೆ ಅದೆಲ್ಲ ಹೇಳುವುದಿಲ್ಲ, ಖುಷಿದ ವಿಷಯ ಮಾತ್ರ ಶೇರ್ ಮಾಡುವ. ಹಾಗೆಲ್ಲ ಕಥೆ. ಹಾಗೆ ನೋಡಿ, ಇವತ್ತಿನ ಸ್ವಾರಸ್ಯಕರ ವಿಷಯ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಸೊ ಪ್ಲೀಸ್ ಆಯಿತಾ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕೊಕ್ಕರೆ ಒಂದು ಕತೆ ನೋಡಿ, ನಾನು ನೀರಿಟ್ಟದಾಯ್ತಾ, ಅದು ನೋಡಿ ಕುಡಿಲಿಕ್ಕೆ ಬಂದದ್ದು. ಹೀಗೆ ಎಲ್ಲರೂ ಸಹ ರಜೆಯಲ್ಲಿ ಉಂಟಲ್ಲ, ಅಲ್ಲಿ ಅಲ್ಲಿ ನೀರೆಲ್ಲ ಇಡಿ ಆಯಿತಾ, ಸಣ್ಣ ಸಣ್ಣ ಪಾತ್ರೆಯಲ್ಲಿ, ಮಗ್ಗಲ್ಲಿ ಎಲ್ಲ ಇದು. ಮತ್ತು ದಿವಸ ಆಗಲೂ ಖಾಲಿ ಆದ ಹಾಗೆ ಅಂದರೆ ಅದು ಆವಿಯಾಗಿ ಹೋಗ್ತದಲ್ಲ, ಸೊ ಅದರಲ್ಲಿ ತುಂಬಿಸಿ ಮತ್ತು ಹಕ್ಕಿಗಳಿಗೆಲ್ಲ ಆಹಾರ ಎಲ್ಲ ಕೊಡಿ ಆಯಿತಾ. ಹಾಗೆ ಮತ್ತೊಂದು ವಿಷಯ ಹೇಳಲಿಕ್ಕೆ ಬರ್ತೋಯ್ತು, ಈ ಸಮ್ಮರ್ ರಜೆಯಲ್ಲಿ ಈ ಚಿಕನ್ ಪಾಕ್ಸ್ ಒಂದು ಬರೋದು, ಅದು ನೆನಪುಂಟಾ ನಿಮಗೆ? ಅಯ್ಯೋ ದೇವರೇ, ಒಂದು ಯಾರಾದರೂ ಮಕ್ಕಳಿಗೆ ಬಂದ್ರಾಯ್ತು, ಮತ್ತೆ ಇಡೀ chicken pox chicken pox chicken pox, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಪಾಪ. ಮತ್ತೆ ಪಥ್ಯದ ಊಟ, ಮಾವಿನ ಹಣ್ಣು ಮುಟ್ಲಿಕ್ಕಿಲ್ಲ, ಹಲಸಿನ ಹಣ್ಣು ಮುಟ್ಲಿಕ್ಕಿಲ್ಲ, ಯಾವಾಗ ನೋಡಿದ್ರೆ ಸಹ ಗಂಜಿ ಮತ್ತು ಮಜ್ಜಿಗೆಯಲ್ಲಿ ಊಟ.
ಬಲ ಪುಷಂಪು, ಗುಡ್ ಬಾಯ್.
ಕಾಯಿಟ್ ಗೊಬ್ಬರ ಇದ್ದಿ ಜೋಕುಳು. ಹಾಂ, ಕೊಳೈನ ಎಂಕ ಇಟ್ಟು ಪೂರ ಐನು ಪೂರ ಕೊಡೋದು ಅವಳು ರಾಶಿ ಹೊರ್ತು ಕೂತೋಣ ಅಣ್ಣ. ಓ ಪೋಸ್ರಟ್ಟಿ. ಅಯ್ಯೋ ರಾಮ, ಹೆಂಗೊತ್ತಿದೆ ಎಂತ ನೀನು ಬೆಲ್ಟ್ ಬರ್ತದ್ರಿ. ಎಂತ ಕಂಡು ಕುರ್ತೇಲೆ ವಜ್ಜಿ ಕುರ್ತೇಲೆ ಪೋ. ನಾನು ಇನ್ ಚೆಕ್ಕೋದ್ರಿಯಾ ಹೆಕ್ ಭಾಷೆ ಇದ್ಯಾ ಮಾರ ಹಿಂಗೆ ಆತ್ಲ ಅಚ್ಚಲ ಒಂಜಿ ಪೋಸ್ರಟು ನನ್ನ ಪೋತು ನಾನ್ ಸೆನ್ಸ್. ಬಂಟಿಗೊಂಜಿ ಮ್ಯಾನಸ್ಸೇ ಇದ್ಯಾವ? ಹಿಂಗೊಂಜಿ ಮ್ಯಾನಸ್ ಇದ್ಯಾ ಮಾರ ನರಕದಾಯೆ ಅಲ್ಲ ಸೊಯ್ತು ಮಾಡಿಂದ ಬೆಲ್ಟನ್ನು ಅದಕ್ಕೆ ಪ್ರಸಂಗನೇ ಬುದ್ಧಿಯೇ ಇದ್ದಿ ನಣಲ. ನಾನೈತ ಏನು ಒಳ್ಳೆ ಒಳ್ತಾನ ಅರ್ಪಣೆ ಎಂಚ.
ಇಂದು ಅವಳು ಬಾಬಣ್ಣ ಆಡೆ ಬತ್ನ ಅವಳ ಇರಜ್ ವಿದೇಶನೆಲ್ಲ ಮುಟ್ಟುದು ಸೂತ್ರಿ ಆಯನೊಟ್ಟು ಬಂದ.
ಅಂದ.
ಹಾಂ.
ಎಂಚ ಅತ್ಲ ಬುದ್ಧಿ ಇಂತ ಮೇಜೆ ಬುದ್ಧಿ ಇದ್ದಿ ಸುಲ ಮರ ನಾನು ಕಂಪೇರ್ ಅಂಪುಣ.
ಒಟ್ಟಿಗೆ ಕಂಪೇರ್ ಅಂದತ್ತು ಪಂಡೆ ನಾಯಿಗಳು ಆಯನ ಮೂಜಿ ನಾಯಿಗಳು ಇಲ್ಲ ಏಪನ್ನು ಒಬ್ಬ ನಾಯಿ ಆ ನಾಯಿ ಅವು ಎಂಚ ಕಾಯಿನ ಎಂಚ ಪತ್ತು.
So friends, thank you for watching. Take care, bye bye, stay happy, healthy and fit. Jai Shriram.